ಹುಬ್ಳಿ ಧಾರವಾಡದಲ್ಲಿ, ವಿಶೇಷವಾಗಿ ಹುಬ್ಳಿಯಲ್ಲಿ ಸುಮಾರು ನಲವತ್ತೆರಡು ಸಾವಿರ ಮನೆಗಳ ಹಂಚಿಕೆ ಮತ್ತು ಹಕ್ಕುಪತ್ರವನ್ನು ಕೊಡ್ತಕ್ಕಂಥ ಕಾರ್ಯಕ್ರಮವನ್ನು ರಾಜ್ಯ ಸರ್ಕಾರ ಮತ್ತು ವಸತಿ ಇಲಾಖೆಯಿಂದ ವಿಶೇಷವಾಗಿ ಆಯೋಜನೆಯನ್ನು ಮಾಡಿದ್ದಾರೆ. ಈ ರೀತಿಯಾದಂಥ ಕಾರ್ಯಕ್ರಮಕ್ಕೆ ನಾವು ಸ್ವಾಗತ ಮಾಡ್ತೀವಿ, ಇಲ್ಲ ಅನ್ನುವಂಥದ್ದಿಲ್ಲ. ಯಾಕೆಂದರೆ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಕಾರ್ಯಕ್ರಮಗಳಾಗಬೇಕು. ಆದರೆ ಇವತ್ತು ನಡೆದಿರ್ತಕ್ಕಂಥ ಕಾರ್ಯಕ್ರಮದ ಹಿನ್ನೆಲೆಯನ್ನು ಸ್ವಲ್ಪ ನಾವು ನೋಡಿದಾಗ, ಇದು ಎರಡು ಸಾವಿರದ ಹದಿನೇಳರಲ್ಲೇ ಈಗೇನು ಮಂಟೂರು ರೋಡ್ನಲ್ಲಿ ಭೂಮಿಯನ್ನು ಕೊಟ್ಟಿದೆ, ಆ ಭೂಮಿಯನ್ನು ಹುಬ್ಳಿ ಧಾರವಾಡ ಮಹಾನಗರ ಪಾಲಿಕೆ ಭೂಮಿ ಅದ, ಅದನ್ನು ಕೊಳಚೆ ನಿರ್ಮೂಲನಾ ಮಂಡಳಿಗೆ ಹಸ್ತಾಂತರ ಮಾಡ್ತಕ್ಕಂಥದ್ದನ್ನು ಎರಡು ಸಾವಿರದ ಹದಿನೇಳರಲ್ಲಾಗೈತೆ. ಹದಿನೆಂಟರ ಚುನಾವಣೆಯಲ್ಲಿ ನಡೆದಂತ ಆದಮೇಲೆ ಹತ್ತೊಂಬತ್ತಕ್ಕೆ ಏನು ನಮ್ಮ ಸರ್ಕಾರ ಬಂತು, ಯಡಿಯೂರಪ್ಪನವರು ಈ ರಾಜ್ಯದ ಮುಖ್ಯಮಂತ್ರಿಗಳಾದ್ಮೇಲೆ, ವಿ ಸೋಮಣ್ಣವರು ವಿಶೇಷವಾಗಿ ವಸತಿ ಸಚಿವರಾದಮೇಲೆ ಈ ರೀತಿಯಾದಂಥ ಅಮೂಲಾಗ್ರ ಬದಲಾವಣೆಯನ್ನು ತರಲಿಕ್ಕೆ ವಿಶೇಷವಾದಂಥ ಪ್ರಯತ್ನವನ್ನು ಮಾಡಿದರು. ಇವತ್ತೇನು ಮನೆಗಳ ಉದ್ಘಾಟನೆ ಆಗ್ತಿರ್ತಾವೆ ಅವೆಲ್ಲವೂ ಕೂಡ ಭಾರತೀಯ ಜನತಾ ಪಾರ್ಟಿಯ ಕಾಲದಲ್ಲಿ ಇದ್ದಿದ್ದು ಅನ್ನುವಂಥದ್ದನ್ನು ಕೂಡ ಅಷ್ಟೇ ಸ್ಪಷ್ಟವಾಗಿ ನಾನು ಹೇಳೋಕ್ಕೆ ಇಚ್ಛೆಪಡ್ತೇನೆ ಮೊದಲೇದಾಗಿ. ಯಾಕಂದರೆ ಇವತ್ತು ಭಾರತೀಯ ಜನತಾ ಪಾರ್ಟಿ ಅವತ್ತು ವಿ ಸೋಮಣ್ಣವರು, ಸನ್ಮಾನ್ಯ ಯಡಿಯೂರಪ್ಪನವರಾಗಲಿ, ಜಗದೀಶ್ ಶೆಟ್ಟರಾಗಲಿ, ಬಸವರಾಜ ಬೊಮ್ಮಾಯಿಯರಾಗಲಿ, ಅವರೆಲ್ಲರ ಪ್ರಯತ್ನದಿಂದ ಇವತ್ತು ರಾಜ್ಯದಲ್ಲಿ ಆಗಿರ್ತಕ್ಕಂಥ ಮನೆಗಳನ್ನು ನಮ್ಮ ಕಾಲದಲ್ಲಿ ಮುಗಿಲಿಲ್ಲ, ಸ್ವಲ್ಪ ಅಲ್ಪ ಸ್ವಲ್ಪ ಉಳಿದಿದ್ವು, ಅದನ್ನು ಈಗ ಸಂಪೂರ್ಣ ಮಾಡಿ ಈಗ ಹಸ್ತಾಂತರ ಮಾಡುವಂಥದ್ದು ಪ್ರಯತ್ನ ಆಗ್ತಾಯಿದೆ. ನಾನು ರಾಜ್ಯ ಸರ್ಕಾರಕ್ಕೆ ಮಾನ್ಯ ವಸತಿ ಸಚಿವರಿಗೆ ಕೇಳೋಕ್ಕೆ ಇಚ್ಛೆಪಡ್ತೇನೆ, ಸರ್ಕಾರ ಬಂದು ಎರಡೂವರೆ ವರ್ಷ ಆದಮೇಲೆ ನೀವು ಎಷ್ಟು ಮನೆಗಳಿಗೆ ಇವತ್ತು ಕೊಡುವಂಥ ಪ್ರಯತ್ನ ಮಾಡಿದಿರಿ, ಎಷ್ಟು ಮನೆಗಳ ಬಗ್ಗೆ ನೀವು ಯೋಚನೆ ಮಾಡಿದಿರಿ, ಎಷ್ಟು ಮನೆಗಳನ್ನು ಕೊಡ್ತಕ್ಕಂಥ ನಿರ್ಧಾರ ಮಾಡಿದಿರಿ ಅನ್ನುವಂಥದ್ದು ಸ್ಪಷ್ಟನೆ ಕೊಡಿರಿ. ಮೊದಲು ನಾವು ಉದ್ಘಾಟನೆ ಮಾಡಾಕತ್ತೀವಿ, ನಲವತ್ತೆರಡು ಸಾವಿರ ಮನೆಗಳನ್ನು ಕೊಡಾಕತ್ತೀವಿ ಅನ್ನತಕ್ಕಂಥದ್ದು ಒಂದು ಕಡೆ ಐತ್ರಿ. ಆದರೆ ರಾಜ್ಯ ಸರ್ಕಾರದ ಇತ್ತೀಚಿನ ನಿಲುವು ಏನು ಅನ್ನುವಂಥದ್ದು ಹೇಳಬೇಕು. ಇದರಲ್ಲಿ ಕೇಂದ್ರ ಸರ್ಕಾರದ ಸ್ಪಷ್ಟವಾಗಿರ್ತಕ್ಕಂಥ ಪಾಲಿದೆ. ಪ್ರತಿಯೊಂದು ಮನೆಗೆ ಒಂದೂವರೆ ಲಕ್ಷ ರೂಪಾಯಿಯನ್ನು ಕೇಂದ್ರ ಸರ್ಕಾರದಿಂದ ಕೊಡುತ್ತೆ. ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ಭೂಮಿಯನ್ನು ಕೊಟ್ಟಿದೆ. ರಾಜ್ಯ ಸರ್ಕಾರದ್ರದ್ದು ಏನು ಕಾಂಟ್ರಿಬ್ಯೂಷನ್ ಹಾಕಬೇಕಾಯ್ತು, ಆ ರಾಜ್ಯ ಸರ್ಕಾರದ ಕಾಂಟ್ರಿಬ್ಯೂಷನ್ ಕೂಡ ಬಂದಿದೆ ಅನ್ನುವಂಥದ್ದು ನನಗೆ ಅದ್ರ ಬಗ್ಗೆ ಏನು ಎರಡನೇ ಮಾತಿಲ್ಲ. ಆದರೆ ಇದರಲ್ಲಿ ಪಾಲಿದೆ ಅಂತಕ್ಕಂಥದ್ದು ಹೇಳುವಂಥ ಕೆಲಸವನ್ನು ಇವತ್ತು ರಾಜ್ಯ ಸರ್ಕಾರ ಮಾಡಬೇಕು. ಯಾವಾಗ ಭಾರತೀಯ ಜನತಾ ಪಾರ್ಟಿ ಇದ್ರ ಬಗ್ಗೆ ಮಾತಾಡೋಕ್ಕೆ ಪ್ರಾರಂಭ ಮಾಡ್ತೋ ಆವಾಗ ನರೇಂದ್ರ ಮೋದಿಯವ್ರ ಫೋಟೋ ಬರುವಂಥದ್ದಾಯಿತು. ಆದರೆ ಈ ಭಾಗದಲ್ಲಿ ಇಲ್ಲೇ ಹುಬ್ಬಳ್ಳಿಯಲ್ಲಿ ವಾಸಿಸ್ತಕ್ಕಂಥ ಮಾನ್ಯ ಕೇಂದ್ರ ಸಚಿವರಾದ ಪ್ರಹ್ಲಾದ್ ಜೋಶಿ ಅವ್ರನ್ನ ಸತ್ಯಕ್ಕೆ ಇವತ್ತು ಕಾರ್ಯಕ್ರಮಕ್ಕೆ ಅವರು ಇನ್ವೈಟ್ ಮಾಡಿಲ್ಲ ಅನ್ನುವಂಥದ್ದು ಕೂಡ ನಾವು ಭಾಳ ಖೇದದಿಂದ ಹೇಳೋಕ್ಕೆ ಇಚ್ಛೆಪಡ್ತೇನೆ. ಒಂದು ಕಡೆ ಹೇಳಿದ್ರು ಅವ್ರು ಊರಲ್ಲಿಲ್ಲ ಅಂತಕ್ಕಂಥ ಮಾತನ್ನು, ಹೌದು ಊರಲ್ಲಿಲ್ಲ, ನಿಮ್ಗೆ ಗೊತ್ತಿಲ್ವ ಹಾಗಾದ್ರೆ ಊರಲ್ಲಿಲ್ಲ ಅಂತೇಳಿ. ಎಷ್ಟು ಸಲ ಈ ಕಾರ್ಯಕ್ರಮವನ್ನು ಮುಂದೂಡಿದಿರಿ? ಮೂರ್ನಾಲ್ಕು ಸಲ ಕಾರ್ಯಕ್ರಮವನ್ನು ಮುಂದೂಡಿ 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 ಇವತ್ತು ಮಾಡುವಂಥ ಪ್ರಯತ್ನವನ್ನು ಇವತ್ತು ಮಾಡಾಕತ್ತೀರಿ. ಹಾಗಾದ್ರೆ ಇನ್ನೇ ಎರಡು ದಿವಸ ಬಹುಶಃ ಇಪ್ಪತ್ತಾರಕ್ಕೆ ಅವ್ರು ಹುಬ್ಬಳ್ಳಿ ಬರ್ತಾರೆ, ಡೆಲ್ಲಿಗೆ ಬರ್ತಿದ್ದಾರೆ. ಬಂದಮೇಲೆ ನೀವು ಮಾಡಿದ್ರಿ ಅಂತಂದ್ರೆ ಕೂಡ ಏನು ತೊಂದರೆ ಹಾಕಿದ್ದಿಲ್ಲ. ಎರಡು ದಿವಸ ಇಷ್ಟೋ ದಿವಸ ತಳ್ಕೊಂತ ಬಂದಿರತ್ತೆ, ಇನ್ನು ಎರಡು ದಿವಸ ತಳ್ಳಿದ್ರು ಕೂಡ ಏನು ಸಮಸ್ಯೆ ಹಾಕಿದ್ದಿಲ್ಲ. ಹೀಗಾಗಿ ಬೇಕಂತಲೇ ಇವತ್ತು ಪ್ರಹ್ಲಾದ್ ಜೋಶಿ ಅವ್ರನ್ನ ಕರಿಬಾರ್ದು, ಈ ಕ್ರೆಡಿಟ್ ಭಾರತೀಯ ಜನತಾ ಪಾರ್ಟಿಗೆ ಹೋಗಬಾರ್ದು ಅಂತಕ್ಕಂಥ ನಿಟ್ಟಿನಲ್ಲಿ ಇವತ್ತು ಅವ್ರನ್ನ ಬಿಟ್ಟು ಕಾ ಮಾಡುವಂಥ ಕಾರ್ಯಕ್ರಮವನ್ನು ಇವತ್ತು ಪ್ರಯತ್ನವನ್ನು ಅವ್ರು ಮಾಡಿದ್ದಾರೆ. ಇದಕ್ಕೆ ನಾವು ಖಂಡನೆಯನ್ನು ಕೂಡ ಮಾಡ್ತೀವಿ. ಮತ್ತು ಇವತ್ತು ಭಾರತೀಯ ಜನತಾ ಪಾರ್ಟಿ ಇದರ ವಿರುದ್ಧವಾಗಿ ನಾವು ಹೋರಾಟವನ್ನು ಕೂಡ ನಾವು ಇಟ್ಕೊಂಡಿದ್ದೇವೆ. ನಮ್ಮ ಉಪನಾಯಕರಾಗಿರ್ತಕ್ಕಂಥ ಮಾನ್ಯ ಅರವಿಂದ್ ಬೆಲ್ಲದವರಾಗಲಿ, ನಾನಾಗಲಿ, ಎಮ್ ಆರ್ ಪಾಟೀಲ್ ಅವರಾಗಲಿ, ನಮ್ಮೆಲ್ಲ ವಿಧಾನ ಪರಿಷತ್ ಸದಸ್ಯರು, ex M L M M L ಎಗಳು ಹಾಗೂ ಎಲ್ಲ ಕಾರ್ಯಕರ್ತರು ಕೂಡ ದುರ್ಗದಲ್ಲಿಂದ ಪ್ರೊಟೆಸ್ಟ್ ಮಾರ್ಚನ್ನು ನಾವು ಇಟ್ಕೊಂಡೇವೆ ಅನ್ನುವಂಥದ್ದನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಚ್ಛೆಪಡ್ತೇನೆ. ಆದರೆ ಇವತ್ತು ಎಲ್ಲದಕ್ಕಿಂತ ವಿಶೇಷ ಅಂತಂದರೆ ಇವತ್ತು ಒಂದು ಕಡೆ ಮನೆ ಹಸ್ತಾಂತರ ಮಾಡ್ತಕ್ಕಂಥ ಪ್ರಯತ್ನವನ್ನು ರಾಜ್ಯ ಸರ್ಕಾರ ಮಾಡ್ತಾಯಿದೆ. ಮನೆ ಹಸ್ತಾಂತರ ಮಾಡೋರಿಗೂ ಲಿಕ್ಕರು ಕೊಡ್ತಾರ ಅನ್ನುವಂಥ ಯೋಚನೆಯನ್ನು ಇವತ್ತು ಮಾಡಬೇಕಾಗಿದೆ. ಯಾರು ಮನೆಗೆ ಕರ್ಕೊಂಬರತ್ತಾರೆ ಇವತ್ತು ಬೇರೆ ಬೇರೆ ಕಡೆಯಿಂದ ಮಂದಿ ಕರ್ಕೊಂಬರತ್ತಾರ. ಇದೊಂದು ಹುಬ್ಳಿ ರೇಂಜ್ ಅಂತೇಳಿ ಆಫೀಷಿಯಲ್ ವಾಟ್ಸಪ್ ಗ್ರೂಪ್ ಇದೆ. ಇದು ಅಬಕಾರಿ ಇಲಾಖೆ ವಾಟ್ಸಪ್ ಗ್ರೂಪ್ ಇದು, ಹುಬ್ಳಿ ರೇಂಜ್ ಒನ್ ಅಂತಂದೇಳಿ. ಹುಬ್ಳಿಯಲ್ಲಿ ನಾಲ್ಕು ರೇಂಜ್ ಇದಾವೆ, ಅಂದರೆ ಒಂದೇ ಇತ್ತು, ಈಗ ಅದನ್ನು ನಾಲ್ಕು ರೇಂಜ್ ಮಾಡ್ಯಾರ. ಒಂದು, ಎರಡು, ಮೂರು, ನಾಲ್ಕು ರೇಂಜ್ ಅಂತೇಳಿ ಮಾಡಿ ಇದರಲ್ಲಿ ಅಧಿಕಾರಿಗಳು ಹಾಕ್ತಾರೆ. ಏನು ಹಾಕ್ತಾರೆ ಇದ್ರಾಗ ಅಧಿಕಾರಿಗಳು? ನೋಡಿ, ಇದು ಹುಬ್ಳಿ ರೇಂಜ್ ಒನ್ ಅಧಿಕಾರಿಗಳು ಹಾಕ್ತಾರೆ, ಇಲಾಖೆ ಅಧಿಕಾರಿಗಳು ಏನು ಹಾಕ್ತಾರ? ನಾಳೆ ದಿನಾಂಕ ಇಪ್ಪತ್ನಾಲ್ಕು ಒಂದು ಎರಡು ಸಾವಿರದ ಇಪ್ಪತ್ತಾರರಂದು ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ಉಪಮುಖ್ಯಮಂತ್ರಿಗಳು ಹಾಗೂ ಸಂಪುಟ ದರ್ಜೆಯ ಸಚಿವರು ಹುಬ್ಬಳ್ಳಿಗೆ ಆಗಮಿಸಿ ಹುಬ್ಬಳ್ಳಿಯಲ್ಲಿ ಮಂಟೂರು ರಸ್ತೆಯಲ್ಲಿ ಕರ್ನಾಟಕ ಗೃಹ ಮಂಡಳ ವತಿಯಿಂದ ನಿರ್ಮಾಣಗೊಂಡಿರುವ ಕರ್ನಾಟಕ ಗೃಹ ಮಂಡಳಿ ವಸತಿ ಯೋಜನೆ ಅಡಿಯಲ್ಲಿ ನಿರ್ಮಾಣಗೊಂಡಿರುವ ಮನೆಗಳಿಗೆ ಮನೆಗಳನ್ನು ಫಲಾನುಭವಿಗಳಿಗೆ ಹಂಚಿಕೆ ಮಾಡುವ ಕಾರ್ಯಕ್ರಮದ ಉದ್ಘಾಟನೆ ಕಾರ್ಯಕ್ರಮ ಇರುವುದರಿಂದ ಸುಮಾರು ಇದು ನೋಡ್ರಿ, ಸುಮಾರು ಒಂದೂವರೆ ಲಕ್ಷದಿಂದ ಎರಡು ಲಕ್ಷ ಜನ, ಅವ್ರು ಹೇಳೋದು ಒಂದೂವರೆ ಲಕ್ಷದಿಂದ ಎರಡು ಲಕ್ಷ ಜನ ಸದರಿ ಕಾರ್ಯಕ್ರಮದಲ್ಲಿ ಭಾಗವಹಿಸುವ ಸಾಧ್ಯತೆಗಳಿವೆ. ಮುಂದುವರೆದು ಬಹಳ ಇಂಪಾರ್ಟೆಂಟ್. ಆದ್ದರಿಂದ ಆದ್ದರಿಂದ ಹುಬ್ಬಳ್ಳಿಯ ಎಲ್ಲ ಸನ್ನದ್ಧದಾರರು, ಅಂದರೆ ಸೆರೆ ಅಂಗಡಿಯವರು, ಲಿಕ್ಕರ್ ಶಾಪ್ ಅಂತ ಏನಂತೀವಿ, ಎಮ್ ಆರ್ ಪಿ ಆಗಲಿ ಎಲ್ಲ ಲಿಕ್ಕರ್ ಶಾಪ್, ಎಲ್ಲ ಸನ್ನದ್ಧದಾರರು ತಮ್ಮ ಅಂಗಡಿಗಳಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ಮದ್ಯ ಹಾಗೂ ಬೀರನ್ನು K S T C L ಡಿಪೋದಿಂದ ಪಡೆದು ಹೆಚ್ಚಿನ ವ್ಯಾಪಾರವನ್ನು ಮಾಡುವ ಪ್ರಯೋಜನವನ್ನು ಪಡೆದುಕೊಳ್ಳಲು ಈ ಮೂಲಕ ಎಲ್ಲ ಸನ್ನದ್ಧದಾರರಿಗೆ ಸೂಚಿಸಲಾಗಿದೆ. ಅಂದರೆ ಸರ್ಕಾರ ಮನಿ ಹಂಚಿಕೆ ಮಾಡಕತ್ತೈತೋ ಅಥವಾ ಸೆರೆಯನ್ನು ಹಂಚುವಂಥ ಪ್ರಯತ್ನ ಮಾಡಕತ್ತೈತನೋ ಅಂತ ಹೇಳಬೇಕಾಗತ್ತೆ. ಒಂದು ಕಡೆ ನೀವು ಮನಿ ಹಂಚಾಕತ್ತೀರಿ, ಇವತ್ತು ಹಕ್ಕುಪತ್ರ ಹಂಚಾಕತ್ತೀರಿ, ಅವ್ರನ್ನೇನು ಕರೆದು ಸೆರೆ ಮಾಡ್ಸಕತ್ತೀರೋ ಅಥವಾ ಸೆರೆ ಕುಡಿಯೋಕೆ ಹಚ್ಚಕರ್ದಾರೋ? ಸರ್ಕಾರದ ನಿಲುವು ಒಂದು ಕಡೆ ಬ ಅಬಕಾರಿ ಸಚಿವರು ನಿನ್ನೆ ನಾವೆಲ್ಲ ಹೋರಾಟ ಮಾಡೀವಿ, ನಮ್ಮ ಮಾನ್ಯ ಅಶೋಕರ ನೇತೃತ್ವದಲ್ಲಿ ಅವರು ಭ್ರಷ್ಟಾಚಾರದ ಬಗ್ಗೆ ನಾವು ಎಳೆ ಎಳೆಯಾಗಿ ಬಿಚ್ಚಿಡುವಂಥ ಪ್ರಯತ್ನ ಮಾಡೀವಿ, ಹೋರಾಟ ಮಾಡೀವಿ. ನಿನ್ನೆ ರಾತ್ರಿ ಮ ಸಾಯಂಕಾಲ ಮಟ್ಟ ಹೋರಾಟ ಆಗೈತಿ, ನಾಲ್ಕು ಐದು ಗಂಟೆ ಮಟ್ಟ ನಮ್ದು ಹೋರಾಟ ಆಗೈತಿ. ರಾತ್ರಿ ಒಳಗೆ ಅಬಕಾರಿ ಇಲಾಖೆಯವ್ರು ಹಾಕ್ತಾರೆ ಏನಂತೇಳಿ, ಒಂದೂವರೆಯಿಂದ ಎರಡು ಲಕ್ಷ ಜನ ಬರ್ತಾರ, ಅವ್ರಿಗೆ ನೀವು ಸಾಕಷ್ಟು ಪ್ರಮಾಣದಲ್ಲಿ ಸೇರೆ ಅಂಗಡಿಯಲ್ಲಿ ಸೇರೆ ಇಟ್ಕೋರಿ, ವ್ಯಾಪಾರ ಮಾಡ್ಕೋರಿ ಅಂತಂದೇಳಿ. ಅಂದರೆ ಏನೀಗ ಅರ್ಥ ಏನಿದ್ರದ? ನೀವು ಪ್ರಮಾಣ ಪತ್ರ ಹಂಚಾಕತ್ತಿರೋ, ಮನೆಗಳನ್ನು ಹಂಚಾಕತ್ತಿರೋ, ಲಿಕ್ಕರ್ ಬಾಟ್ಲಿಗಳನ್ನು ಹಂಚುವಂಥ ಪ್ರಯತ್ನ ಮಾಡಾಕತ್ತಿರೋ? ಏನು ಅವ್ರಿಗೇನಾದ್ರೂ ಕೊಟ್ಟು ಕರ್ಕೊಂಬಂದು ಅದ ರೊಕ್ಕ ಇಲ್ಲೇ ವಾಪಸ್ ಹೊಳ್ಳಿ ರಿಟರ್ನ್ ಟು ಇನ್ವೆಸ್ಟ್ಮೆಂಟ್ ಅನ್ನುವಂಥ ಪ್ರಯತ್ನ ಏನು ಮಾಡಕತ್ತಾರ ಅಂತಂದು ರಾಜ್ಯ ಸರ್ಕಾರ ಹೇಳಬೇಕಾಗತ್ತೆ. ಇವತ್ತು ಒಂದು ಕಡೆ ಮನೆಗಳನ್ನು ಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ಹಂಚುವಂಥ ಪ್ರಯತ್ನ ಮಾಡ್ತೀರಿ, ಎರಡನೇ ಕಡೆ ನಿಮ್ಮ ಅಬಕಾರಿ ಇಲಾಖೆ ಅಧಿಕಾರಿಗಳು ಬರೀತಾರ, ಒಂದೂರಿಂದ ಎರಡು ಲಕ್ಷ ಜನ ಬರ್ತಾರ, ಅವ್ರಿಗೆಲ್ಲರಿಗೂ ಕೂಡ ಲಿಕ್ಕರನ್ನು ದೊಡ್ಡ ಪ್ರಮಾಣದಲ್ಲಿ ಇಟ್ಕೋರಿ, ನಾಳೆ ನಿಮ್ಮದು ಒಳ್ಳೆ ವ್ಯಾಪಾರ ಮಾಡಿರಿ ಅಂತಂದೆ. ಅಂದರೆ ಏನು ಅರ್ಥ ಅಂತಂದೇಳಿ ಇವತ್ತು ಸರ್ಕಾರ ಯಾವ ದಿಕ್ಕಿನಲ್ಲಿ ಹೊಂಟೈತೆ ಅನ್ನುವಂಥದ್ದನ್ನು ಕೂಡ ಸ್ಪಷ್ಟನೆ ಪಡಿಸ್ಬೇಕಾಗತ್ತೆ. ಇವತ್ತು ಈ ರೀತಿಯಾದಂಥ ಅಧಿಕಾರಿಗಳನ್ನು ಇಟ್ಕೊಂಡು ಸರ್ಕಾರ ಏನು ನಡ್ಸೋಕೆ ಸಾಧ್ಯ ಐತಿನ? ಯಾರೋ ಒಂದು ಕಾರ್ಯಕ್ರಮಕ್ಕೆ ಬರ್ತಾರಂತಂದ್ರೆ ನೀವು ಅವ್ರಿಗೆ ಸೆರೆ ಹಂಚ್ತೀರಿ, ಅವ್ರಿಗೆ ನೀವು ಇಟ್ಕೊಂಡು ಸ್ಟಾಕ್ ಜಾಸ್ತಿ ಇಟ್ಕೋರಿ, ದಿನದಕ್ಕಿಂತ ಹೆಚ್ಚಿಗೆ ಸ್ಟಾಕ್ ಇಟ್ಕೋರಿ ಓಪನ್ ಆಗಿ ಬರೀತಾರೆ ಅವ್ರು. ಇಲ್ಲದ್ರ ಓಪನ್ ಆಗಿ ಬರೋದು ಅಂದರೆ ಏನು, ಇವತ್ತು ಬಂದಿರತಕ್ಕಂಥ ಕಾರ್ಯಕ್ರಮದಾಗ ಬಂದವ್ರಿಗೆ ಎಲ್ಲ ಏನು ಲಿಕ್ಕರ್ ಡಿಸ್ಟ್ರಿಬ್ಯೂಷನ್ ಇರುತ್ತಾ ಇದರಲ್ಲಿ? ಅವ್ರಿಗೇನಾದರೂ ಅಲ್ಪ ಸ್ವಲ್ಪ ಕೊಟ್ಟು ಅದನ್ನು ವಾಪಸ್ ಇಲ್ಲೇ ಕೊಟ್ಟು ಹೋಗ್ಬಿಟ್ರಪ್ಪ ಅಂತಂದು ಹೇಳಿ, ಅಂದರೆ ಅಬಕಾರಿ ಇಲಾಖೆ ಯಾವ ಮಟ್ಟಕ್ಕೆ ಇಳಿದಿದೆ ಅನ್ನುವಂಥದ್ದನ್ನು ಕೂಡ ಇದರಲ್ಲಿ ಭಾಳ ಸ್ಪಷ್ಟವಾಗಿ ಹೇಳೋಕ್ಕೆ ಇಚ್ಛೆಪಡ್ತೇನೆ ನಾನು. ಇದು ರೇಂಜ್ ಒನ್ ಅಂತಕ್ಕಂಥದ್ದು, ಇದು ಗೌರ್ಮೆಂಟ್ ಅಫಿಷಿಯಲ್ದು ಇದು ನಾನು ಹೇಳೋದಿಲ್ಲ ನೋಡಿ, ಕರ್ನಾಟಕ ಎಂಬ್ಲೋಮ್ ಇರ್ತಕ್ಕಂಥದ್ದು ಇದು, ವಾಟ್ಸಪ್ ಗ್ರೂಪ್ ಇದು ಅವರೇ ಮಾಡಿರ್ತಕ್ಕಂಥದ್ದು, ಅದೇ ಅಧಿಕಾರಿನೇ ಇದರಲ್ಲಿ ಹಾಕಿದ್ದಾರೆ. ಅಂದ್ರೆ ಮುಖ್ಯಮಂತ್ರಿಗಳು ಬರ್ತಾರ, ಅದಕ್ಕೆ ಲಿಕ್ಕರನ್ನು ಹೆಚ್ಚಿಗೆ ಇಟ್ಕೋರಿ, ಒಂದೂವರೆಯಿಂದ ಎರಡು ಲಕ್ಷ ಜನ ಬರ್ತಾರ, ಅವ್ರು ಕೂಡಿಸ್ರಿ ಅಂತಂದೇಳಿ. ಮನೆ ಪ್ರಮಾಣ ಪತ್ರ ಅದು ಬರಲಿಲ್ಲ, ಮನೆ ಉದ್ಘಾಟನೆ ಅಂತ ಹಾಕಲಿಲ್ಲ, ಆದರೆ ಲಿಕ್ಕರ್ ಅದನ್ನು ಭಾಳ ನೀಟಾಗಿ ಬರೆಯುವಂಥ ಪ್ರಯತ್ನವನ್ನು ಮಾಡಿ ಹಾಕುವಂಥ ಪ್ರಯತ್ನವನ್ನು ಮಾಡ್ಯಾರ. ಹೀಗಾಗಿ ಭಾರತೀಯ ಜನತಾ ಪಾರ್ಟಿ ಇದನ್ನು ಭಾಳ ಸ್ಪಷ್ಟವಾಗಿ ನಾವು ಖಂಡನೆಯನ್ನು ಮಾಡ್ತೇವೆ. ಯಾವಾಗಲೂ ಈ ರೀತಿಯಾದಂಥ ಕಾರ್ಯಕ್ರಮದಲ್ಲಿ ನೀವು ಲಿಕ್ಕರ್ ಡಿಸ್ಟ್ರಿಬ್ಯೂಷನಿಗೆ ಮಹತ್ವ ಕೊಡ್ತೀರೋ, ಮನೆಗಳ ಹಂಚಿಕೆಗೆ ಮಹತ್ವ ಕೊಡ್ತೀವಿ ಅನ್ನೋಂಥದ್ದನ್ನು ಸರ್ಕಾರ ಇವತ್ತು ಹೇಳಬೇಕಾಗತ್ತೆ. ಸನ್ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೂ ಕೂಡ ನಾನು ತರಕ್ಕೆ ಇಚ್ಛೆಪಡ್ತೀನಿ. ತಮ್ಮ ನೇತೃತ್ವದಲ್ಲಿ ನಡೀತಕ್ಕಂಥ ಕಾರ್ಯಕ್ರಮ, ನೀವು ಹೇಳಿ ರಾಹುಲ್ ಗಾಂಧಿಯವರು ಬರ್ತಾರ, ಮಲ್ಲಿಕಾರ್ಜುನ್ ಖರ್ಗೆ ಅವರು ಬರ್ತಾರೆ, ಎಲ್ಲರೂ ಅಂತಂದು ಹೇಳಿರಿ, ಅದ್ರಾಗ ಇವ್ರ ಹೆಸರು ಹಾಕಿಲ್ಲ ಅಷ್ಟೇ, ಆದ್ರೆ ಅವ್ರು ಬರ್ತಾರೋ ಇಲ್ಲೋ ಗೊತ್ತಿಲ್ಲ ನನಗೇನು ನಡೆದಿದೆ ಅಂತೇಳಿ. ಆದರೆ ನಿಮ್ಮ ಮೂಗಿನ ಅಡಿಯಲ್ಲೇ ನಡೆದಿರ್ತಕ್ಕಂಥ ಕಾರ್ಯಕ್ರಮಕ್ಕೆ ಈ ರೀತಿಯಾದಂಥ ಅಧಿಕಾರಿಗಳು ಲಿಕ್ಕರನ್ನು ಹೇಳೋದ್ರ ಮುಖಾಂತರ ಯಾವ ರಾಜ್ಯವನ್ನು ಯಾವ ರೀತಿ ಕೊಂಡೊಯ್ಯುವಂಥ ಪ್ರಯತ್ನವನ್ನು ಮಾಡ್ತಿದ್ದೀರಿ ಅನ್ನುವಂಥದ್ದನ್ನು ಸ್ಪಷ್ಟನೆಯನ್ನು ಸನ್ಮಾನ್ಯ ಮುಖ್ಯಮಂತ್ರಿಗಳು ಕೊಡಬೇಕನ್ನೋಂಥ ಆಗ್ರಹವನ್ನು ನಾನು ಮಾಡ್ತೇನೆ.
ಮನೆಗಳ ಭಾಗ್ಯದ ಜೊತೆಗೆ ಲಿಕ್ಕರ್ ಭಾಗ್ಯ.
ಹಂಡ್ರೆಡ್ ಪರ್ಸೆಂಟ್ ಐದು ಗ್ಯಾರಂಟಿ ಇದ್ದು ಆರನೇ ಗ್ಯಾರಂಟಿ ಗೃಹಲಕ್ಷ್ಮಿ ಕೊಡಲಾರ್ದ ಆರನೇ ಗ್ಯಾರಂಟಿ ತಂದರು. ಇನ್ನು ಎರಡು ದಿವಸ ತಡ್ರಿ, ಏಳನೇ ಗ್ಯಾರಂಟಿ ನಾನು ಹೇಳ್ತೀನಿ, ಮತ್ತೆ ಸದನದಾಗ ಯಾವ ಗ್ಯಾರಂಟಿ ಅಂತಂದು ಕೊಡ್ತೀನಿ, ಇನ್ನೊಂದು ಕೊಡ್ತೀನಿ ವಾಪಸ್. ಇವತ್ತು ಲಿಕ್ಕರ್ ಗ್ಯಾರಂಟಿ ಕೊಡುವಂಥ ಪ್ರಯತ್ನವನ್ನು ಮಾಡಿದ್ದಾರೆ. ಇದಕ್ಕೊಂದು ನಾಚಿಕೆ ಅನ್ನುವಂಥದ್ದು ಆಗಂಗಿಲ್ಲ ಸರ್ಕಾರಕ್ಕೆ. ಹಾಂ, ನೀವು ಮನೆಗಳ ಓಪನಿಂಗ್ ಮಾಡಕ್ಕೆ ಕೊಡ್ತೀರಿ, ಹಕ್ಕುಪತ್ರ ಕೊಡೋಕೆ ಹೋಗ್ತೀನಂತೀರಿ, ಒಂದು ಕಡೆ ಅಧಿಕಾರಿಗಳು ಬರೀತಾರೆ, ನಿಮ್ಮ ಅಬಕಾರಿ ಇಲಾಖೆ ಇರ್ತಕ್ಕಂಥ ಅಧಿಕಾರಿಗಳು ಬರೀತಾರೆ, ಒಂದೂವರೆಯಿಂದ ಎರಡು ಲಕ್ಷ ಜನ ಬರ್ತಾರೆ, ಸಾಕಷ್ಟು ದೊಡ್ಡ ಪ್ರಮಾಣದಲ್ಲಿ ಲಿಕ್ಕರನ್ನು ಇಟ್ಕೋರಿ ನೀವು ಅಂಗಡಿಯಾಗ ಅಂತಂದ್ರೆ ಏನು ಅರ್ಥ ಇದಕ್ಕೆ?
ಸೇಲ್ಸ್ ಹೆಚ್ಚಿಗೆ ಮಾಡಕ್ಕೆ.
ಸೇಲ್ಸ್ ಹೆಚ್ಚಿಗೆ ಮಾಡಕ್ಕೆ.
ಸೇಲ್ಸ್ ಮೋಸ್ಟ್ಲಿ ಸರ್ಕಾರಕ್ಕೆ ರೆವೆನ್ಯೂ ಕಮ್ಮಿ ಆಗೈತಿ. ಅಂದರೆ ಯಾವ ಪರಿಸ್ಥಿತಿ ಅಂದ್ರೆ ಒಂದು ಕಡೆ ಮನಿ ಓಪನಿಂಗ್ ಮಾಡ್ತೀವಿ ಅಂತ ಇರ್ತಾರೆ, ಇನ್ನೊಂದು ಕಡೆ ಲಿಕ್ಕರ್ ಸೇಲ್ ಮಾಡಂತ ಇರ್ತಾರೆ. ಅಂದ್ರೆ ಸರ್ಕಾರದ ರೆವೆನ್ಯೂ ಒಂದು ಸರಿ ಮಾಡ್ಕೊಳಕ್ಕೆ ಏನಾರು ಪ್ರಯತ್ನ ಆಗ್ತಾ ಇದೆಯಾ? ನಾಚಿಕೆ ಬರ್ಬೇಕು ಇದಕ್ಕೆ ಸರ್ಕಾರಕ್ಕೆ. ಈ ರೀತಿಯಾದಂಥ ವರ್ತನೆಯನ್ನು ಮಾಡಿದ್ರಂತಂದರೆ ಸರ್ಕಾರ ಐತೋ ಇಲ್ಲೋ ಅನ್ನುವಂಥದ್ದನ್ನು ಅರ್ಥ ಮಾಡ್ಕೋಬೇಕಾಗತ್ತೆ. ಇದು ಮುಖ್ಯಮಂತ್ರಿಗಳ ಗಮನಕ್ಕೆ ಐತೋ ಇಲ್ಲೋ ನೋಡ್ರಿ. ಇವತ್ತು ಬಂದಂಥ ಕಾರ್ಯಕ್ರಮದಲ್ಲಿ ದಯವಿಟ್ಟು ನನ್ನ ಮಾಧ್ಯಮದ ನನ್ನ ಎಲ್ಲ ಮಿತ್ರರಿಗೆ ಹೇಳ್ತೇನೆ, ಕೇಳ್ರಿ ಇದನ್ನ. ನಿಮ್ಮ ಅಧಿಕಾರಿಗಳು ಈ ರೀತಿಯಾದಂಥ ಕೊಟ್ಟರಂತೆ ನಿಮ್ಮ ಕೈಗೆ ಒಂದು ಸ್ಟೇಟ್ಮೆಂಟು ಕೊಡ್ತೀನಿ, ಇದು ಕೇಳ್ರಿ ಹೌದಲ್ಲ ಅಂತಂದೇಳಿ.
ಹೋರಾಟ ಹೇಳಲ್ಲ.
ನಾವು ಇದನ್ನು ಅಡಿಷ್ನಲ್ಲಾಗಿ ಇಟ್ಕೊಂಡು ಇವತ್ತು ಹೋರಾಟವನ್ನು ಭಾರತೀಯ ಜನತಾ ಪಾರ್ಟಿ ಮಾಡುತ್ತೆ. ದುರ್ಗದಲ್ಲಿಂದ ಸೇರಿಸಿ ಮಂಟೂರು ರಸ್ತೆ ಏನು ಉದ್ಘಾಟನೆ ಮಾಡ್ತಿದ್ರೆ ಅಲ್ಲಿವರೆಗೂ ನಾವು ಹೋಗುವಂಥ ಪ್ರಯತ್ನವನ್ನು ನಾವು ಮಾಡ್ತೇವೆ.